ನಾವು ಮನೆಯ ಕೆಲಸಕ್ಕಾಗಿ ಒಬ್ಬ ಯುವ ವಿಧವೆಯನ್ನು ನೇಮಿಸಿಕೊಂಡಿದ್ದೆವು. ಅವಳು ತುಂಬಾ ಸುಂದರವಾಗಿದ್ದಳು. ನನ್ನ ತಾಯಿ ತನ್ನ ಸಹೋದರಿಯನ್ನು ಭೇಟಿ ಮಾಡಲು ಕೆಲಸಕ್ಕೆ ಹೋಗಿದ್ದಳು. ಆದ್ದರಿಂದ ಅವಳು 2 ದಿನಗಳವರೆಗೆ ಮನೆಗೆ ಬರುತ್ತಿರಲಿಲ್ಲ. ಆ ಸಂಜೆ ಯುವತಿ ಎಂದಿನಂತೆ ಕೆಲಸಕ್ಕೆ ಬಂದಳು. ಅವಳು ಊಟ ಮಾಡಿದ್ದಳು, ಆದರೆ ಹೊರಗೆ ಭಾರೀ ಮಳೆಯಾಗುತ್ತಿತ್ತು. ಆದ್ದರಿಂದ ಅವಳು ಮನೆಗೆ ಹೋಗಲು ಸಾಧ್ಯವಾಗಲಿಲ್ಲ. ಭಾರೀ ಮಳೆ, ಗುಡುಗು ಮತ್ತು ಸ್ವಲ್ಪ ತಂಪಾದ ಗಾಳಿ ವಾತಾವರಣವನ್ನು ರೊಮ್ಯಾಂಟಿಕ್ ಮಾಡಿತು. ಮನೆಯಲ್ಲಿ ನಾವಿಬ್ಬರೇ ಇದ್ದೆವು. ನಾನು ಯುವತಿಯ ಸೂಕ್ಷ್ಮ ಕೈಯನ್ನು ನಿಧಾನವಾಗಿ ನನ್ನ ಕೈಯಲ್ಲಿ ತೆಗೆದುಕೊಂಡೆ ಮತ್ತು ಈ ಕೆಳಗಿನವು ಸಂಭವಿಸಿತು. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅಜಯ್. ನನಗೆ 32 ವರ್ಷ ಮತ್ತು ನಾನು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ. ನಾನು ಈ ನಗರದಲ್ಲಿ ನನ್ನ ತಾಯಿಯೊಂದಿಗೆ ವಾಸಿಸುತ್ತಿದ್ದೇನೆ. ನಾನು ತುಂಬಾ ಚಿಕ್ಕವನಿದ್ದಾಗ ನನ್ನ ತಂದೆ ನಿಧನರಾದರು. ಆದ್ದರಿಂದ ನನ್ನ ತಾಯಿ ನನ್ನನ್ನು ಬೆಳೆಸಿದರು ಮತ್ತು ಬೆಳೆಸಿದರು. ಈಗ ನನಗೆ ಒಳ್ಳೆಯ ಕೆಲಸವಿದೆ, ಆದರೆ ನನ್ನ ತಾಯಿ ಕ್ರಮೇಣ ದಣಿಯುತ್ತಿದ್ದಾನೆ. ಅವಳ ಮೊಣಕಾಲುಗಳು ನೋಯುತ್ತಿವೆ. ಆದರೂ ಅವಳು ಎಲ್ಲಾ ಮನೆಕೆಲಸಗಳನ್ನು ಮಾಡುತ್ತಲೇ ಇರುತ್ತಾಳೆ. ಒಂದು ದಿನ ನಾನು ಹೋಟೆಲ್ನಲ್ಲಿ ಉಪಹಾರ ಸೇವಿಸುತ್ತಾ ಕುಳಿತಿದ್ದೆ. ಆಗ ನನ್ನ ಕಣ್ಣುಗಳು ಒಬ್ಬ ಸುಂದರ ಯುವತಿ ನಿಂತಿದ್ದ ಕೌಂಟರ್ ಮೇಲೆ ಬಿದ್ದವು. ಅವಳ ಮುಖದಲ್ಲಿ ಆಳವಾದ ದುಃಖ ಮತ್ತು ಅಸಹಾಯಕತೆ ಕಾಣುತ್ತಿತ್ತು. ಅವಳು ಹೋಟೆಲ್ ಮಾಲೀಕರನ್ನು ಕೇಳುತ್ತಿದ್ದಳು, ನನಗೆ ಏನಾದರೂ ಕೆಲಸ ಸಿಗಬಹುದೇ? ನಾನು ತುಂಬಾ ಬಡವಳು, ವಿಧವೆ ಮತ್ತು ನನಗೆ ಕೆಲಸ ತುಂಬಾ ಬೇಕು. ಆದರೆ ಹೋಟೆಲ್ ಮಾಲೀಕರು ದುಃಖದಿಂದ ಉತ್ತರಿಸಿದರು, ಇತ್ತೀಚಿನ ದಿನಗಳಲ್ಲಿ ನನ್ನ ಹೋಟೆಲ್ ಚೆನ್ನಾಗಿ ನಡೆಯುತ್ತಿಲ್ಲ. ನಾನೇ ಸಾಕಷ್ಟು ಸಂಪಾದಿಸುತ್ತಿಲ್ಲ. ನಾನು ನಿಮ್ಮನ್ನು ನೇಮಿಸಿಕೊಂಡ್ರೆ ನಾನು ನಿಮಗೆ ಹೇಗೆ ಹಣ ನೀಡಲಿ? ಇದನ್ನು ಕೇಳಿ ಯುವತಿಯ ಮುಖ ದುಃಖವಾಯಿತು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು ಮತ್ತು ಅವಳು ಮೆಲ್ಲನೆ, ಸರಿ, ಪರವಾಗಿಲ್ಲ ಎಂದಳು. ಅದರೊಂದಿಗೆ ಅವಳು ಹೋಟೆಲ್ನಿಂದ ಹೊರನಡೆದಳು. ಅವಳ ದುಃಖ ನನ್ನ ಹೃದಯವನ್ನು ಮುಟ್ಟಿತು. ನನಗೆ ತುಂಬಾ ನೋವಾಯಿತು. ಆಗ ನನ್ನ ಮನಸ್ಸಿಗೆ ಬಂದ ಆಲೋಚನೆ, ತಾಯಿ ಕೆಲಸದಿಂದ ದಣಿದಿದ್ದಾಳೆ, ಅವಳಿಗೆ ಸಹಾಯ ಬೇಕು ಮತ್ತು ಈ ಯುವತಿ ಸಾಮಾನ್ಯಳಾಗಿದ್ದರೂ ತುಂಬಾ ಸುಂದರ ಮತ್ತು ಮುಗ್ಧಳಂತೆ ಕಾಣುತ್ತಿದ್ದಳು. ಅವಳು ನಮ್ಮ ಮನೆಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರೆ ಅದು ತಾಯಿಗೆ ಬೆಂಬಲವನ್ನು ನೀಡುತ್ತದೆ ಮತ್ತು ಉದ್ಯೋಗವನ್ನು ಸಹ ಒದಗಿಸುತ್ತದೆ. ಆದರೆ ಅಷ್ಟೊತ್ತಿಗೆ ಅವಳು ದೂರ ಹೋಗಿದ್ದಳು. ನಾನು ತಕ್ಷಣ ಉಪಹಾರಕ್ಕೆ ಹಣ ಪಾವತಿಸಿ ನನ್ನ ದ್ವಿಚಕ್ರ ವಾಹನದಲ್ಲಿ ಅವಳನ್ನು ಹಿಂಬಾಲಿಸಿದೆ. ಸ್ವಲ್ಪ ದೂರ ಹೋದ ನಂತರ ನಾನು ನನ್ನ ಕೈ ಎತ್ತಿ ನಿಲ್ಲಿಸಲು ಸೂಚಿಸಿದೆ. ಅವಳು ನಿಲ್ಲಿಸಿ ನನ್ನತ್ತ ನೋಡಿದಳು. ನಾನು ನನ್ನ ಹೆಲ್ಮೆಟ್ ತೆಗೆದು ಮುಗುಳ್ನಗುತ್ತಾ, ಹೆಲೋ, ನನ್ನ ಹೆಸರು ಅಜಯ್. ಸ್ವಲ್ಪ ಸಮಯದ ಹಿಂದೆ ನೀವು ಹೋಟೆಲ್ನಲ್ಲಿ ಕೆಲಸ ಕೇಳುತ್ತಿರುವುದನ್ನು ನಾನು ನೋಡಿದೆ. ನಿಮಗೆ ನಿಜವಾಗಲೂ ಕೆಲಸ ಬೇಕೇ? ಅವಳು ಮೆಲ್ಲನೆ, ಹೌದು, ನನಗೆ ಕೆಲಸ ಬೇಕು ಎಂದಳು. ನಂತರ ನಾನು ಹತ್ತಿರದಲ್ಲೇ ವಾಸಿಸುತ್ತಿದ್ದೇನೆ. ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವ ನನ್ನ ಮನೆಯಲ್ಲಿ ಅಡುಗೆ ಮತ್ತು ಪಾತ್ರೆ ತೊಳೆಯುವ ಕೆಲಸವಿದೆ. ನೀವು ಅದನ್ನು ಮಾಡಲು ಬಯಸುತ್ತೀರಾ? ಅವಳ ಮುಖದಲ್ಲಿ ಮಂದವಾದ ನಗು ಹೊಳೆಯಿತು. ಅವಳ ಕಣ್ಣುಗಳಲ್ಲಿ ಕೃತಜ್ಞತೆಯ ಹೊಳಪು ಹೊಳೆಯಿತು ಮತ್ತು ಅವಳು ಮುಗುಳ್ನಗುತ್ತಾ, ಹೌದು, ಏಕೆ ಬೇಡ? ನಾನು, ಬನ್ನಿ, ನನ್ನ ಕಾರಿನಲ್ಲಿ ಹೋಗು, ನಾನು ನಿನ್ನನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ನೀವು ಅಲ್ಲಿ ನನ್ನ ತಾಯಿಯನ್ನು ಭೇಟಿ ಮಾಡಬಹುದು ಮತ್ತು ಅವರು ಒಂದು ಕೆಲಸವನ್ನು ಏರ್ಪಡಿಸುತ್ತಾರೆ. ಅವಳು ನನ್ನ ಸ್ಕೂಟರ್ ಹತ್ತಿದಳು. ನಾನು ಅವಳ ಮುಖವನ್ನು ಕನ್ನಡಿಯಲ್ಲಿ ನೋಡಬಲ್ಲೆ. ತುಂಬಾ ಮುಗ್ಧ. ಅವಳು ವಿಧವೆಯಾಗಿದ್ದರೂ ಅವಳ ಕಣ್ಣುಗಳು ಯೌವನದಿಂದ ಹೊಳೆಯುತ್ತಿದ್ದವು. ಸ್ವಲ್ಪ ಸಮಯದ ನಂತರ ನಾವು ಮನೆಗೆ ಬಂದೆವು. ನಾನು ಗಂಟೆ ಬಾರಿಸಿದೆ. ನನ್ನ ತಾಯಿ ಬಾಗಿಲು ತೆರೆದರು ಮತ್ತು ಆ ಯುವತಿಯೊಂದಿಗೆ ನನ್ನನ್ನು ನೋಡಿ ಅವಳು ಆಶ್ಚರ್ಯಚಕಿತರಾದರು. ನಾನು ಒಳಗೆ ಹೋಗಿ, ಅಮ್ಮ, ನಿನಗೆ ಮಾಡಲು ತುಂಬಾ ಕೆಲಸವಿದೆ. ನಿನ್ನ ಮೊಣಕಾಲು ನೋವಿದೆ ಅಂತ ನಾನು ಹಲವು ದಿನಗಳಿಂದ ಗಮನಿಸುತ್ತಿದ್ದೇನೆ ಮತ್ತು ಎಲ್ಲಾ ಕೆಲಸ ಮಾಡಲು ಕಷ್ಟಪಡುತ್ತಿದ್ದೇನೆ.
ಅದಕ್ಕಾಗಿಯೇ ನಾನು ಈ ಹುಡುಗಿಯನ್ನು ಮನೆಗೆ ಕರೆದು ತಂದೆ. ಅವಳು ಹೋಟೆಲ್ನಲ್ಲಿ ಕೆಲಸ ಹುಡುಕುತ್ತಿದ್ದಳು, ಆದರೆ ಅವಳಿಗೆ ಕೆಲಸ ಸಿಗಲಿಲ್ಲ. ಅವಳಿಗೆ ನಿಜವಾಗಲೂ ಅದು ಬೇಕು. ಅವಳನ್ನು ನಮ್ಮ ಮನೆಯಲ್ಲೇ ಇಟ್ಟುಕೊಳ್ಳಬೇಕೆಂದು ನಾನು ಭಾವಿಸಿದೆ. ನನ್ನ ಮಾತು ಕೇಳಿ ತಾಯಿ ಮುಗುಳ್ನಗುತ್ತಾ ತಲೆಯಾಡಿಸಿ ಒಳಗೆ ಕರೆದಳು. ತಾಯಿ ಅಡುಗೆ ಮನೆಗೆ ಹೋದಳು. ಅವಳಿಗೆ ನೀರು ತಂದಳು. ಚಹಾ ಮಾಡಿಸಿ ಹಾಲಿಗೆ ಹಿಂತಿರುಗಿ ಪ್ರೀತಿಯಿಂದ ಕೇಳಿದಳು, ಮಗಳೇ, ನಿನ್ನ ಹೆಸರೇನು? ನೀನು ಎಲ್ಲಿ ವಾಸಿಸುತ್ತೀಯಾ? ಇದಕ್ಕೂ ಮೊದಲು ನೀನು ಎಲ್ಲಿ ಕೆಲಸ ಮಾಡುತ್ತಿದ್ದೆ? ತಾಯಿಯ ಧ್ವನಿಯಲ್ಲಿ ಪ್ರೀತಿ ಮತ್ತು ಕಾಳಜಿಯಿತ್ತು. ಆ ಕ್ಷಣದಲ್ಲಿ ನನ್ನ ಜೀವನದಲ್ಲಿ ಏನೋ ದೊಡ್ಡ ಘಟನೆ ಸಂಭವಿಸಲಿದೆ ಎಂದು ನನಗೆ ಅನಿಸಿತು. ಆ ಹುಡುಗಿ ತಾಯಿಯ ಮುಂದೆ ಸದ್ದಿಲ್ಲದೆ ಕುಳಿತಿದ್ದಳು. ಅವಳ ಕಣ್ಣುಗಳಲ್ಲಿ ನೋವಿನಿಂದ ತುಂಬಿತ್ತು, ಆದರೆ ಅವಳ ಧ್ವನಿ ವಿನಮ್ರವಾಗಿತ್ತು. ಅವಳು ಮೃದುವಾಗಿ ಮಾತನಾಡಲು ಪ್ರಾರಂಭಿಸಿದಳು. ನನ್ನ ಹೆಸರು ಕೋಮಲ್. ನಾನು ವಿಧವೆ. ನನ್ನ ಗಂಡ 2 ವರ್ಷಗಳ ಹಿಂದೆ ನಿಧನರಾದರು. ಅವರು ತುಂಬಾ ಒಳ್ಳೆಯ ವ್ಯಕ್ತಿ, ಆದರೆ ಒಂದು ಭಯಂಕರ ಕಾಯಿಲೆ ಅವರನ್ನು ನನ್ನಿಂದ ಕಸಿದುಕೊಂಡಿತು. ನಮಗೆ ಯಾವುದೇ ಆಸ್ತಿ ಅಥವಾ ಆಸ್ತಿ ಇರಲಿಲ್ಲ. ನಾವಿಬ್ಬರೂ ಜೀವನ ಸಾಗಿಸಲು ಕಷ್ಟಪಟ್ಟು ದುಡಿದೆವು. ಆದರೆ ಈಗ ನಾನು ಒಂಟಿಯಾಗಿದ್ದೇನೆ. ನನ್ನ ಗಂಡನ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ನನಗೆ ಅತ್ತೆ ಮಾವ ಇಲ್ಲ, ಮಕ್ಕಳಿಲ್ಲ, ಬೆಂಬಲವಿಲ್ಲ. ನನಗೆ ಕೆಲಸ ಸಿಗದಿದ್ದರೆ ನಾನು ಬದುಕಲು ತುಂಬಾ ಕಷ್ಟ. ಇದನ್ನು ಕೇಳಿ ಅವಳ ತಾಯಿಯ ಕಣ್ಣುಗಳು ಕಣ್ಣೀರು ಸುರಿಸಿದವು. ಕಳವಳಗೊಂಡ ಅವಳು, ಮಗಳೇ, ನಿನಗೆ ಮಕ್ಕಳಿದ್ದಾರೆ ಎಂದು ಕೇಳಿದರು. ಕೋಮಲ್ ಮೃದುವಾಗಿ ತಲೆಯಲ್ಲಾಡಿಸಿ, ಇಲ್ಲ, ನನಗೆ ಯಾರೂ ಇಲ್ಲ ಎಂದಳು. ಅವಳ ದುಃಖದಿಂದ ಅವಳ ತಾಯಿ ತೀವ್ರವಾಗಿ ಭಾವುಕರಾದರು. ಅವಳು ಅವಳನ್ನು ಪ್ರೀತಿಯಿಂದ ನೋಡಿದಳು. ಸರಿ ಮಗಳೇ, ನಮ್ಮ ಮನೆಗೆ ಒಬ್ಬ ಮಹಿಳೆ ಬೇಕು. ನಾನು ನಿನಗೆ 9,000 ರೂಪಾಯಿ ಕೊಡುತ್ತೇನೆ. ಬೆಳಗ್ಗೆ ಬೇಗ ಬಂದು ಮನೆ ಸ್ವಚ್ಛಗೊಳಿಸಿ, ಉಪಹಾರ ಮತ್ತು ರಾತ್ರಿಯ ಊಟ ಮಾಡಿ, ನಂತರ ನಿನ್ನ ಕೆಲಸ ಮುಗಿಸಿ ಮನೆಗೆ ಹೋಗು. ಕೋಮಲ್ ಮುಖದಲ್ಲಿ ಸ್ವಲ್ಪ ಭರವಸೆಯ ಕಿರಣ ಮಿನುಕಿತು ಮತ್ತು ಅವಳು ಒಪ್ಪಿಗೆ ಸೂಚಿಸಿ ತಲೆಯಾಡಿಸಿದಳು. ಅವಳ ತಾಯಿ ತಕ್ಷಣ ಅಡುಗೆ ಮನೆಗೆ ಹೋದಳು. ಅವಳು ಚಹಾ ತಯಾರಿಸಿ ಕಪ್ ತಂದಳು. ನಂತರ ನಾವು ಮೂವರು ಒಟ್ಟಿಗೆ ಚಹಾ ಕುಡಿದೆವು. ನಾನು ಕೋಮಲ್ನನ್ನೇ ನೋಡುತ್ತಲೇ ಇದ್ದೆ. ಅವಳ ಹೆಸರು ಎಷ್ಟೇ ಸಿಹಿಯಾಗಿದ್ದರೂ ಅವಳು ಅಷ್ಟೇ ಸೌಮ್ಯ, ಮುಗ್ಧ ಮತ್ತು ಸುಂದರಿ. ಅವಳು ಮರುದಿನ ನಮ್ಮ ಮನೆಗೆ ಕೆಲಸಕ್ಕೆ ಬರುತ್ತಿದ್ದಳು. ನನ್ನ ಕಚೇರಿ ಸಮಯ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ. ಮರುದಿನ ಬೆಳಗ್ಗೆ ಕೋಮಲ್ ಬೆಳಗ್ಗೆ 7 ಗಂಟೆಗೆ ನಮ್ಮ ಮನೆ ಬಾಗಿಲಲ್ಲಿ ನಿಂತಿದ್ದಳು. ತಾಯಿ ಇನ್ನೂ ಎದ್ದಿರಲಿಲ್ಲ. ನಾನು ಪತ್ರಿಕೆಯೊಂದಿಗೆ ಕುಳಿತಿದ್ದೆ. ಕೋಮಲ್ ಮನೆ ಪ್ರವೇಶಿಸಿ ತಕ್ಷಣ ಸ್ವಚ್ಛಗೊಳಿಸಲು ಪ್ರಾರಂಭಿಸಿದಳು. ಅವಳು ನನ್ನನ್ನು ನೋಡಿ ಮುಗುಳ್ನಗುತ್ತಾ ನಂತರ ಅಡುಗೆ ಮಾಡಲು ಅಡುಗೆ ಮನೆಗೆ ಹೋದಳು. ಸ್ವಲ್ಪ ಸಮಯದ ನಂತರ ತಾಯಿ ಎದ್ದು ಅವಳ ಜೊತೆ ಸೇರಿಕೊಂಡಳು. ಅವರು ಅಡುಗೆ ಮನೆಯಲ್ಲಿ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಕೋಮಲ್ ಬಿಸಿ ಚಹಾ ಮತ್ತು ಉಪಹಾರದೊಂದಿಗೆ ನನ್ನ ಮುಂದೆ ಬಂದಳು.
ತಾಯಿ ಅವಳನ್ನು ಕೇಳಿದಳು, ಮಗಳೇ, ನೀನುಪಹಾರ ಸೇವಿಸಿದ್ದೀಯಾ? ಆದರೆ ಅವಳು ಏನೂ ಹೇಳಲಿಲ್ಲ. ಅವಳು ತಲೆಬಾಗಿ ನಿಂತಿದ್ದಳು. ತಾಯಿ ನಗುತ್ತಾ, ನಮ್ಮೊಂದಿಗೆ ಉಪಹಾರ ಸೇವಿಸು ಎಂದು ಹೇಳಿದಳು. ನಂತರ ನಾವೆಲ್ಲರೂ ಒಟ್ಟಿಗೆ ಉಪಹಾರ ಸೇವಿಸಿದೆವು ಮತ್ತು ಆ ಕ್ಷಣದಲ್ಲಿ ಕೋಮಲ್ ಮುಖದಲ್ಲಿ ಮೂಡಿದ ನಗು ನನ್ನ ಹೃದಯವನ್ನು ಆಳವಾಗಿ ಮುಟ್ಟಿತು. ಅವಳು ಬಹಳ ಸಮಯದ ನಂತರ ಒಂದು ಕುಟುಂಬವನ್ನು ಕಂಡುಕೊಂಡಂತೆ ಭಾಸವಾಯಿತು. ಅವಳು ತನ್ನ ಹತ್ತಿರ ಯಾರನ್ನಾದರೂ ಕಂಡುಕೊಂಡಳು.
ಉಪವಾಹಾರದ ನಂತರ ಅವಳು ನನ್ನ ಊಟವನ್ನು ನನಗಾಗಿ ಪ್ಯಾಕ್ ಮಾಡಿದಳು ಮತ್ತು ನಾನು ಕೆಲಸಕ್ಕೆ ಹೊರಡುವಾಗ ನನ್ನ ತಾಯಿ ನನಗೆ, "ಮಗನೇ, ಸಂಜೆ ಹಿಂದಿರುಗಿ ಬಾ, ನಾನು ಮನೆಕೆಲಸ ಮಾಡಬೇಕು" ಎಂದು ಹೇಳಿದರು. ನಾನು ಕಾರಿನ ಕಡೆಗೆ ನಡೆಯುತ್ತಿದ್ದಾಗ ಕೋಮಲ್ ನನ್ನತ್ತ ನೋಡಿದಳು. ಅವಳ ಕಣ್ಣುಗಳು ನನಗೆ ಧನ್ಯವಾದ ಹೇಳುತ್ತಿದ್ದವು. ನಾನು ಅವಳನ್ನು ಅವಳ ಮನೆಯಲ್ಲಿ ಬಿಟ್ಟೆ, ಏಕೆಂದರೆ ಅವಳ ಮನೆ ನನ್ನ ಮಾರ್ಗದಲ್ಲಿತ್ತು. ಆ ಸಂಜೆ ನಾನು ಮನೆಗೆ ಹಿಂದಿರುಗಿದಾಗ ಅವಳು ಸಂಜೆ 5 ಗಂಟೆಗೆ ನನಗಾಗಿ ಕಾಯುತ್ತಾ ನನ್ನ ಮನೆಯ ಹೊರಗೆ ನಿಂತಿರುವುದನ್ನು ನಾನು ನೋಡಿದೆ. ನಾನು ಅವಳನ್ನು ಕರೆದುಕೊಂಡು ಹೋದೆ ಮತ್ತು ನಾನು ಮನೆಗೆ ಬಂದ ತಕ್ಷಣ ಅವಳು ತಕ್ಷಣ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಲು ಪ್ರಾರಂಭಿಸಿದಳು. ಕ್ರಮೇಣ ಇದು ದಿನಚರಿಯಾಯಿತು. ಕೋಮಲ್ ಬೆಳಿಗ್ಗೆ ಬಂದು ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದಳು, ಅಡುಗೆ ಮಾಡುತ್ತಿದ್ದಳು ಮತ್ತು ನಂತರ ಸಂಜೆ ಹಿಂದಿರುಗಿ ತನ್ನ ತಾಯಿಗೆ ಮನೆಕೆಲಸಗಳಲ್ಲಿ ಸಹಾಯ ಮಾಡುತ್ತಿದ್ದಳು. ನನ್ನ ತಾಯಿ ಯಾವಾಗಲೂ ಅವಳನ್ನು ಹೊಗಳುತ್ತಿದ್ದಳು. "ಕೋಮಲ್ ಉತ್ತಮ ಕೆಲಸ ಮಾಡುತ್ತಾಳೆ, ಅವಳು ತುಂಬಾ ಒಳ್ಳೆಯ ಹುಡುಗಿ ಮತ್ತು ನಿಜ ಹೇಳಬೇಕೆಂದರೆ ಅವಳು ತುಂಬಾ ಒಳ್ಳೆಯ ಹುಡುಗಿ." ಕ್ರಮೇಣ ನಾನು ಅವಳು ನನ್ನ ಮನೆಯಲ್ಲಿರುವುದಕ್ಕೆ ಒಗ್ಗಿಕೊಂಡೆ. ಅವಳ ಮುಗ್ಧ ನಗು ಮತ್ತು ಸೌಮ್ಯ ಸ್ವಭಾವ ನನ್ನನ್ನು ಆಕರ್ಷಿಸಿತು. ನಮ್ಮ ಕಣ್ಣುಗಳು ಹಲವಾರು ಬಾರಿ ಭೇಟಿಯಾದವು ಮತ್ತು ಪ್ರತಿ ಬಾರಿಯೂ ಅವರ ನೋಟಗಳಲ್ಲಿ ಏನೋ ಹೇಳಲಾಗದಂತಿತ್ತು. ಒಂದು ದಿನ ನಾನು ಹಾಲ್ನಲ್ಲಿ ಪತ್ರಿಕೆ ಓದುತ್ತಿದ್ದಾಗ ನನ್ನ ಚಿಕ್ಕಮ್ಮನಿಂದ ಕರೆ ಬಂದಿತು. ನನ್ನ ಚಿಕ್ಕಮ್ಮ ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದರು ಮತ್ತು ನನ್ನ ತಾಯಿ ಚಿಂತಿತರಾಗಿ, "ನನ್ನ ತಂಗಿ ಅನಾರೋಗ್ಯದಿಂದ ಬಳಲುತ್ತಿದ್ದಾಳೆ ಮತ್ತು ನಾನು ಅವಳನ್ನು ನೋಡಲು ಹೋಗುವುದು ತುರ್ತು" ಎಂದು ಹೇಳಿದರು. ಆ ಕ್ಷಣದಲ್ಲಿ ಮನೆಯ ವಾತಾವರಣ ಗಂಭೀರವಾಯಿತು. ನಾನು ನನ್ನ ತಾಯಿಗೆ ವಿವರಿಸಿದೆ, "ಚಿಂತಿಸಬೇಡಿ, ಕೋಮಲ್ ನನಗೆ ಸಮಯಕ್ಕೆ ಸರಿಯಾಗಿ ಚಹಾ ಮತ್ತು ಆಹಾರವನ್ನು ತರುತ್ತಾಳೆ." ಮರುದಿನ ಬೆಳಗ್ಗೆ ಕೋಮಲ್ ಎಂದಿನಂತೆ ಕೆಲಸಕ್ಕೆ ಬಂದಾಗ ನನ್ನ ತಾಯಿ, "ಕೋಮಲ್, ನಾನು 2 ದಿನಗಳ ಕಾಲ ನನ್ನ ತಂಗಿಯ ಮನೆಗೆ ಹೋಗುತ್ತಿದ್ದೇನೆ. ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅವನಿಗೆ ಸಮಯಕ್ಕೆ ಸರಿಯಾಗಿ ಉಪವಾಹಾರ, ಆಹಾರ ಮತ್ತು ನೀರು ಸಿಗುವಂತೆ ನೋಡಿಕೊಳ್ಳಿ." ಕೋಮಲ್ ತಲೆಯಾಡಿಸಿ ನನಗೆ ಸ್ವಲ್ಪ ನಗುವನ್ನು ಕೊಟ್ಟಳು. 8 ಗಂಟೆಗೆ ನಾನು ನನ್ನ ತಾಯಿಯನ್ನು ಬಸ್ ನಿಲ್ದಾಣದಲ್ಲಿ ಇಳಿಸಿ ಮನೆಗೆ ಮರಳಿದೆ. ಈಗ ಕೋಮಲ್ ಮತ್ತು ನಾನು ಮಾತ್ರ ಇದ್ದೆವು. ಉಪವಾಹಾರ ಈಗಾಗಲೇ ಸಿದ್ಧವಾಗಿತ್ತು. ಅವಳು ಅದನ್ನು ನನ್ನ ಮುಂದೆ ಇಟ್ಟು ಅಡುಗೆಮನೆಯ ಕಡೆಗೆ ಹಿಂದಿರುಗಲು ಪ್ರಾರಂಭಿಸಿದಳು. ನಂತರ ನಾನು, "ಹೇ, ನೀನು ಇನ್ನೂ ಉಪವಾಹಾರ ಸೇವಿಸಿಲ್ಲವೇ? ಬಾ, ನನಗೊಂದು ತಟ್ಟೆ ತಂದುಕೊಡಿ" ಎಂದು ಕರೆದಳು. ಕೋಮಲ್ ಸ್ವಲ್ಪ ಹಿಂಜರಿದಳು, ಸ್ವಲ್ಪ ನಾಚಿಕೆಯಿಂದ. ಆದರೆ ಅವಳು ತನಗಾಗಿ ಒಂದು ತಟ್ಟೆಯನ್ನು ತೆಗೆದುಕೊಂಡು ನನ್ನೆದುರು ಕುಳಿತಳು. ನಾವು ಮುಖಾಮುಖಿಯಾಗಿ ಕುಳಿತು ಉಪವಾಹಾರ ಸೇವಿಸಲು ಪ್ರಾರಂಭಿಸಿದಳು. ನಾನು ಅವಳನ್ನು ನೋಡಿದಾಗೆಲ್ಲ ಅವಳು ತನ್ನ ನೋಟವನ್ನು ಕಡಿಮೆ ಮಾಡುತ್ತಿದ್ದಳು. ನಂತರ ಅವಳು ಮೃದುವಾಗಿ ನಗುತ್ತಾ ನನ್ನತ್ತ ಹಿಂದಿರುಗಿ ನೋಡುತ್ತಿದ್ದಳು. ನಿಜ ಹೇಳಬೇಕೆಂದರೆ ನಾನು ಈಗಾಗಲೇ ಅವಳ ಮೇಲೆ ಮೋಹಗೊಂಡಿದ್ದೆ. ಆದರೆ ಆ ಕ್ಷಣದಲ್ಲಿ ನಾನು ಅವಳನ್ನು ಆಳವಾಗಿ ಪ್ರೀತಿಸುತ್ತೇನೆ ಎಂದು ಇನ್ನಷ್ಟು ಸ್ಪಷ್ಟವಾಯಿತು. ನಾನು ಅವಳನ್ನು ಪ್ರೀತಿಸುತ್ತಿದ್ದೆ.
ಉಪಹಾರದ ನಂತರ ಅವಳು ನನಗಾಗಿ ಅಡುಗೆ ಮಾಡಿದಳು, ಪಾತ್ರೆಗಳನ್ನು ತೊಳೆದಳು ಮತ್ತು ನನ್ನ ಬಟ್ಟೆಗಳನ್ನು ತೊಳೆದಳು. ನಾನು ಅವಳನ್ನು ಮನೆಗೆ ಕರೆದೊಯ್ದಾಗ ದಾರಿಯುದ್ದಕ್ಕೂ ನಾವು ಹೊಂಡಗಳು ಮತ್ತು ವೇಗ ಬ್ರೇಕುಗಳನ್ನು ಎದುರಿಸಿದೆವು. ನಾನು ಬ್ರೇಕ್ ಹಾಕಿದ ತಕ್ಷಣ ಅವಳು ಸ್ವಲ್ಪ ಮುಂದೆ ಜಾರಿದಳು ಮತ್ತು ಒಂದು ದೊಡ್ಡ ಗುಂಡಿಯಲ್ಲಿ ಅವಳು ಆತಂಕದಿಂದ ನನ್ನ ಸೊಂಟವನ್ನು ಹಿಡಿದಳು. ಆ ಕ್ಷಣದಲ್ಲಿ ಅವಳ ಮೃದುವಾದ ದೇಹ ನನ್ನ ದೇಹವನ್ನು ಮುಟ್ಟಿತು ಮತ್ತು ಆ ಸ್ಪರ್ಶವು ನನ್ನ ಹೃದಯವನ್ನು ಒಂದು ಅನನ್ಯ ಉಷ್ಣತೆ ಮತ್ತು ಪರಿಚಯತೆಯಿಂದ ತುಂಬಿತು. ಕೋಮಲ್ ತಕ್ಷಣ ನಾಚಿಕಿ ಮೆಲ್ಲವಾಗಿ ಹಿಂದೆ ಸರಿದಳು. ಅವಳ ತಲೆ ಬಾಗಿತು. ಆದರೆ ಆ ಒಂದು ಸ್ಪರ್ಶ ನನ್ನ ಹೃದಯವನ್ನು ಸಂತೋಷ ಮತ್ತು ಉತ್ಸಾಹದಿಂದ ತುಂಬಿತು. ನನ್ನ ಜೀವಿತವು ಒಂದು ಹೊಸ ಅರ್ಥವನ್ನು ಕಂಡುಕೊಂಡಂತೆ ಆಯಿತು. ನಾನು ಅವಳನ್ನು ಅವಳ ಮನೆಯಲ್ಲಿ ಇಳಿಸಿದಾಗ ಅವಳು ಮತ್ತೆ ನನ್ನನ್ನು ನೋಡಿ ಮುಗುಳ್ನಗ್ಗಳು. ಅವಳ ಕೆನ್ನಗಳಲ್ಲಿ ಸ್ವಲ್ಪ ಕೆಂಪು ಬಣ್ಣ. ನಾನು ಕಚೇರಿಗೆ ಹೋದೆ, ಆದರೆ ನನಗೆ ಕಚೇರಿಯಲ್ಲಿದ್ದಂತೆ ಅನಿಸಲಿಲ್ಲ. ಅವಳ ಚಿತ್ರ ನನ್ನ ಕಣ್ಣುಗಳ ಮುಂದೆ ಮಿನುಗುತ್ತಲೇ ಇತ್ತು. ಅವಳ ಮುಖ, ಅವಳ ಹಿಂಜರಿಕೆ, ಬೈಕ್ನಲ್ಲಿ ಆ ಅನೀಕ್ಷಿತ ಅಪ್ಪಿಗೆ. ಕೊನೆಗೆ ನಾನು ಕಚೇರಿಯಿಂದ ಬೇಗನೆ ಹೊರಡಲು ನಿರ್ಧರಿಸಿ ನೇರವಾಗಿ ಅವಳ ಮನೆಗೆ ಹೋದೆ. ಅವಳು ಬಾಗಿಲನ್ನು ಲಾಕ್ ಮಾಡುತ್ತಿದ್ದಳು. ಅವಳು ನನ್ನನ್ನು ನೋಡಿದ ತಕ್ಷಣ ಅವಳ ಕಣ್ಣುಗಳಲ್ಲಿ ಆಶ್ಚರ್ಯ ಮತ್ತು ಸಂತೋಷದ ಕಿಡಿ ಕಾಣಿಸಿಕೊಂಡಿತು. ಒಂದು ಮಾತನ್ನೂ ಆಡದೆ ಅವಳು ಬೈಕ್ ಹತ್ತಿದಳು ಮತ್ತು ನಾನು ಅವಳನ್ನು ಮನೆಗೆ ಕರೆದು ಬಂದೆ. ಆ ದಿನ ಮನೆಯಲ್ಲಿ ಕೋಮಲ್ ಮತ್ತು ನಾನು ಮಾತ್ರ ಇದ್ದೆವು. ವಾತಾವರಣವು ಸಂಪೂರ್ಣವಾಗಿ ವಿಭಿನ್ನವಾಗಿತ್ತು, ಹೊಸದಾಗಿತ್ತು ಮತ್ತು ಆಳವಾಗಿ ಭಾವನಾತ್ಮಕವಾಗಿತ್ತು. ಅವಳು ಅಡುಗೆ ಮನೆಗೆ ಹೋಗಿ ನನಗಾಗಿ ಬಿಸಿ ಚಹಾ ಮಾಡಿಕೊಟ್ಟಳು. ನಾನು ನಗುತ್ತಾ ಹೇಳಿದೆ, ನನಗಷ್ಟೇ ಅಲ್ಲ, ನಮಗಾಗಿಯೂ ಚಹಾ ಮಾಡು. ಅವಳು ಎರಡು ಕಪ್ಪುಗಳನ್ನು ತಂದಳು ಮತ್ತು ಅವಳು ಅವುಗಳನ್ನು ನನಗೆ ನೀಡಿದಾಗ ಅವಳ ಸೂಕ್ಷ್ಮ ಬೆರಳುಗಳ ಸ್ಪರ್ಶ ನನ್ನ ಅಂಗೈಯನ್ನು ಸವರಿತು. ಆ ಕ್ಷಣದಲ್ಲಿ ನಮ್ಮ ಕಣ್ಣುಗಳು ಭೇಟಿಯಾದವು ಮತ್ತು ಅವಳ ಕಣ್ಣುಗಳಲ್ಲಿನ ಹೊಳಪು ನನ್ನ ಹೃದಯವನ್ನು ಆಳವಾಗಿ ಸ್ಪರ್ಶಿಸಿತು. ಅವಳು ಸ್ವಲ್ಪ ಉದ್ವಿಗ್ನರಾಗಿ ಬೇಗನೆ ನನ್ನನ್ನು ಬಿಟ್ಟು ಹಿಂದೆ ಸರಿದಳು. ಆದರೆ ಅವಳ ಕಣ್ಣುಗಳಲ್ಲಿನ ಆ ಅಭಿವ್ಯಕ್ತಿ ನನ್ನ ಹೃದಯದಲ್ಲಿ ಶಾಶ್ವತವಾಗಿ ಅಚ್ಚೊತ್ತಲ್ಪಟ್ಟಿತ್ತು. ನಾವಿಬ್ಬರೂ ಸೋಫಾದಲ್ಲಿ ಅಕ್ಕಪಕ್ಕದಲ್ಲಿ ಕುಳಿತು ಚಹಾ ಕುಡಿಯುತ್ತಿದ್ದೆವು ಮತ್ತು ಹಲವಾರು ದಿನಗಳಿಂದ ನನ್ನ ಹೃದಯದಲ್ಲಿ ನಿಗ್ರಹಿಸಲ್ಪಟ್ಟಿದ್ದ ಪ್ರೀತಿ ಇದ್ದಕ್ಕಿದ್ದಂತೆ ಉಕ್ಕಿಹರಿಯಲು ಪ್ರಾರಂಭಿಸಿತು. ನಾನು ಮೆಲ್ಲುಧನಿಯಿಂದ, ಕೋಮಲ್, ನಾನು ನಿನಗೆ ಒಂದು ವಿಷಯ ಹೇಳಬೇಕು ಎಂದು ಹೇಳಿದೆ. ಅವಳು ಸ್ವಲ್ಪ ಮುಗುಲ್ನಗ್ಗಿ ಪ್ರಶ್ನಾರ್ಥಕ ಕಣ್ಣುಗಳಿಂದ ನನ್ನನ್ನು ನೋಡತೊಡಗಿದಳು. ಹೇಳು, ಅವಳು ಹೇಳಿದಳು. ನಾನು ಧೈರ್ಯ ತಂದು, ಕೋಮಲ್, ನೀನು ಮತ್ತೆ ಏಕೆ ಮದುವೆಯಾಗಲಿಲ್ಲ ಎಂದು ಕೇಳಿದೆ. ಕೋಮಲ್ ಮುಖ ಗಂಭೀರವಾಯಿತು ಮತ್ತು ಅವಳು ಮೆಲ್ಲುಧನಿಯಿಂದ, ನನ್ನನ್ನು ನೋಡಿಕೊಳ್ಳಲು ನನಗೆ ಯಾರೂ ಇಲ್ಲ ಈಗ ನನ್ನನ್ನು ಯಾರು ಮದುವೆಯಾಗುತ್ತಾರೆ? ಮತ್ತು ನಾನು ಮದುವೆಯಾದಲೂ ನನಗೆ ಒಳ್ಳೆಯ ಗಂಡ ಸಿಗುತ್ತಾನೆ ಎಂದು ನಾನು ಹೇಗೆ ಖಚಿತಪಡಿಸಲು ಸಾಧ್ಯ? ಕಾಲ ತುಂಬಾ ಬದಲಾಗಿದೆ. ಅವಳ ಮಾತುಗಳು ನೋವಿನಿಂದ ಕೂಡಿದವಾಗಿದ್ದವು ಮತ್ತು ನಿಜವಾಗಿದ್ದವು. ಆದರೆ ನಂತರ ಅವಳು ನನ್ನನ್ನು ಕೇಳಿದಳು, ನೀನು ಈಗಾಗಲೇ ಮದುವೆಯ ವಯಸ್ಸನ್ನು ತಲುಪಿದ್ದೀಯಾ? ನೀನು ಏಕೆ ಮದುವೆಯಾಗಬಾರದು? ನಾನು ಅವಳ ಕಣ್ಣುಗಳನ್ನು ನೋಡಿ ಮೃದುವಾಗಿ, ಕೋಮಲ್, ನೀನು ನನ್ನನ್ನು ಮದುವೆಯಾಗುತ್ತೀಯಾ ಎಂದು ಕೇಳಿದೆ. ಕೋಮಲ್ ಕೆಂಪಾದಳು. ಅವಳ ಕೆನ್ನೆಗಳು ಕೆಂಪು ಬಣ್ಣಕ್ಕೆ ತಿರುಗಿದಳು. ಅವಳು ತಲೆಬಾಗಿದಳು. ಆದರೆ ಅವಳ ಕಣ್ಣುಗಳು ಇನ್ನೂ ನನ್ನ ಕಡೆ ತಿರುಗಿದ್ದವು. ಅವಳ ಕಣ್ಣುಗಳು ದೊಡ್ಡದಾಗಿ ಹೇಳಿದವು. ನಾನು ಮುಂದುವರಿಸಿದೆ, ಕೋಮಲ್, ನಾನು ನಿನಗೆ ಮೊದಲು ಹೋಟೆಲ್ನಲ್ಲಿ ನೋಡಿದಾಗ ನಾನು ಆಗಲೇ ನಿನ್ನನ್ನು ಇಷ್ಟಪಟ್ಟೆ. ನೀನು ನಮ್ಮ ಮನೆಗೆ ಬಂದಾಗ ನನ್ನ ತಾಯಿಯ ಭೊರೆ ಕಡಿಮೆಯಾಯಿತು. ನೀನು ತುಂಬಾ ಪ್ರಾಮಾಣಿಕಳಾಗಿದ್ದೀಯಾ. ನೀನು ತುಂಬಾ ಒಳ್ಳೆಯ ಹುಡುಗಿ. ಮತ್ತು ನಿಜ ಹೇಳಬೇಕೆಂದರೆ ನಾನು ತುಂಬಾ ಒಳ್ಳೆಯ ಹುಡುಗಿ.
ನಾನು ನಿನ್ನನ್ನು ಆಳವಾಗಿ ಪ್ರೀತಿಸುತ್ತಿದ್ದೇನೆ. ನಮ್ಮ ಕಣ್ಣುಗಳು ಮತ್ತೆ ಭೇಟಿಯಾದ ಕ್ಷಣ ಹೇಳಲಾಗದ ಭಾವನೆಗಳ ಅಲೆ ಗಾಳಿಯಲ್ಲಿ ಬೀಸಿತು. ನಾನು ನಿಧಾನವಾಗಿ ನನ್ನ ಮುಖವನ್ನು ಕೋಮಲ್ನ ಹತ್ತಿರಕ್ಕೆ ಸರಿಸಿದೆ. ಅವಳ ಕಣ್ಣುಗಳು ನನ್ನ ಕಣ್ಣುಗಳ ಜೊತೆ ಬೆರೆತು ಆ ಕ್ಷಣದಲ್ಲಿ ನಮ್ಮಿಬ್ಬರ ಕಣ್ಣುಗಳಲ್ಲಿ ಪ್ರೀತಿ ಅರಳಿತು. ನಾನು ಅವಳ ಗುಲಾಬಿ ತುಟಿಗಳಿಗೆ ನಿಧಾನವಾಗಿ ಮುತ್ತಿಟ್ಟೆ ಮತ್ತು ಆ ಪಾಠವು ಆಳವಾದ ಸಂಪರ್ಕದ ಆರಂಭವನ್ನು ಗುರುತಿಸಿತು. ನಾವಿಬ್ಬರೂ ಪ್ರೀತಿಯಲ್ಲಿ ಆಳವಾಗಿ ಬಿದ್ದೆವು. ಅನುಭವವು ತುಂಬಾ ವಿಶಿಷ್ಟವಾಗಿತ್ತು. ಸಮಯ ನಿಂತು ಹೋದಂತೆ ಮತ್ತು ನಿಮ್ಮ ತೋಳುಗಳಲ್ಲಿ ನಾನು ಜಗತ್ತಿನ ಅತ್ಯಂತ ದೊಡ್ಡ ಸಂತೋಷವನ್ನು ಕಂಡುಕೊಂಡೆ. ಆದರೆ ಇದ್ದಕ್ಕಿದ್ದಂತೆ ಅವಳ ಕಣ್ಣುಗಳಲ್ಲಿ ಸ್ವಲ್ಪ ಚಿಂತೆ ಹೊಳೆಯಿತು. ಅವಳು ಹೇಳಿದಳು, ನಾನು ವಿಧವೆ ಎಂದು ನಿನಗೆ ತಿಳಿದಿದೆ. ನಿನ್ನ ತಾಯಿ ನನ್ನನ್ನು ಎಂದಿಗೂ ಸ್ವೀಕರಿಸುವುದಿಲ್ಲ. ನಾನು ಅವಳ ಕೈಯನ್ನು ಹಿಡಿದು ಅವಳಿಗೆ ಧೈರ್ಯ ತುಂಬಿದೆ. ಕೋಮಲ್, ನನ್ನ ತಾಯಿಗೆ ತುಂಬಾ ದಯಾಳು ಹೃದಯವಿದೆ. ಅವಳು ದಯಾಳು ಜನರನ್ನು ಪ್ರೀತಿಸುತ್ತಾಳೆ. ನಾನು ನಿನಗೆ ನನ್ನ ಜೀವನದಲ್ಲಿ ಒಂದು ಸ್ಥಾನವನ್ನು ನೀಡಲು ಬಯಸುತ್ತೇನೆ ಮತ್ತು ನಾನು ಖಂಡಿತವಾಗಿಯೂ ಅವಳನ್ನು ಮನವೊಲಿಸುತ್ತೇನೆ. ನಿಧಾನವಾಗಿ ಸಂಜೆಯಾಯಿತು. ನಾನು ಅವಳಿಗೆ ಹೇಳಿದೆ, ಇಂದು ನಮಗೆ ಊಟ ಬೇಯಿಸಿ, ಮನೆಗೆ ಹೋಗಿ ಅಡುಗೆ ಮಾಡಬೇಡಿ. ಅವಳು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಹೊರಗೆ ಬಲವಾದ ಗಾಳಿ ಬೀಸಲಾರಂಭಿಸಿತು. ಕಪ್ಪು ಮೋಡಗಳು ಒಟ್ಟುಗೂಡಿದವು, ಮಿಂಚುಗಳು ಮಿಂಚಿದವು ಮತ್ತು ಧಾರಾಕಾರ ಮಳೆ ಸುರಿಯಲು ಪ್ರಾರಂಭಿಸಿತು. ಆಹಾರ ಸಿದ್ಧವಾದ ನಂತರ ಅವಳು ಪ್ರೀತಿಯಿಂದ ನನಗೆ ಬಡಿಸಿದಳು. ಆ ಮಳೆಯ ವಾತಾವರಣದಲ್ಲಿ ನಾವು ಒಟ್ಟಿಗೆ ಕುಳಿತು ತಿನ್ನುತ್ತಿದ್ದೆವು. ಕಿಟಕಿ ತೆರೆದಿತ್ತು. ಮನೆಯೊಳಗೆ ಸೌಮ್ಯವಾದ ಗಾಳಿ ಬೀಸುತ್ತಿತ್ತು. ಹೊರಗೆ ಮಳೆಯ ಸದ್ದು ಮತ್ತು ನಮ್ಮೊಳಗಿನ ಸಂಬಂಧ ಅದನ್ನು ವರ್ಣಿಸಲು ಕಷ್ಟಕರವಾದ ಅನುಭವವಾಗಿತ್ತು. ಅವಳ ಕಣ್ಣುಗಳಲ್ಲಿನ ಹೊಳಪನ್ನು ಮತ್ತು ಅವಳ ನಗುವಿನಲ್ಲಿರುವ ಮುಗ್ಧತೆಯನ್ನು ನೋಡಿ ನನ್ನ ಜೀವನದುದ್ದಕ್ಕೂ ನಾನು ಅವಳೊಂದಿಗೆ ಇರಬೇಕು ಎಂದು ನನಗೆ ಅನಿಸಿತು.
ಊಟದ ನಂತರ ಅವಳು ನಾನು ಹೊರಡಬೇಕು ಎಂದು ಹೇಳಿದಳು. ನಾನು ಹೊರಗೆ ನೋಡಿದೆ. ಇನ್ನೂ ಜೋರಾಗಿ ಸುರಿಯುತ್ತಿತ್ತು. ನಾನು ಅವಳನ್ನು ನಿಲ್ಲಿಸಿ, ಕೋಮಲ್, ಹೊರಗೆ ತುಂಬಾ ಮಳೆಯಾಗುತ್ತಿದೆ. ಈಗಾಗ್ಲೇ ರಾತ್ರಿ 10 ಗಂಟೆಯಾಗಿದೆ. ನೀವು ಇಂದು ಇಲ್ಲೇ ಇರಿ. ಅಮ್ಮ ಕೂಡ ಮನೆಯಲ್ಲಿಲ್ಲ. ಆದ್ದರಿಂದ ಚಿಂತಿಸಬೇಡಿ. ಅವಳು ಕೆಂಪಾಗಿದ್ದಳು. ಅವಳ ಮುಖದಲ್ಲಿ ಸ್ವಲ್ಪ ನಗು ಬಂತು ಮತ್ತು ಅವಳು ಒಪ್ಪಿದಳು. ರಾತ್ರಿ ಎಳೆಯುತ್ತಾ ಹೋಯಿತು. ನಾವು ಕೈ ಹಿಡಿದು ಮಾತನಾಡಿದೆವು. ಪರಸ್ಪರರ ಕಣ್ಣುಗಳನ್ನು ನೋಡುತ್ತಾ ಭವಿಷ್ಯದ ಕನಸುಗಳನ್ನು ಹೆಣೆದೆವು. ಆ ರಾತ್ರಿ ನಮ್ಮ ತುಟಿಗಳು ಮತ್ತೆ ಭೇಟಿಯಾದವು ಮತ್ತು ಆ ಕ್ಷಣ ನಮ್ಮ ಬಂಧವನ್ನು ಬಲಪಡಿಸಿತು. ಆ ರಾತ್ರಿ ನಾವು ಶಾಶ್ವತವಾಗಿ ನೆನಪಿಸಿಕೊಳ್ಳುತ್ತೇವೆ. ಮರುದಿನ ಬೆಳಿಗ್ಗೆ ಅವಳು ಬೇಗನೆ ಎಚ್ಚರವಾದಳು, ಮನೆಯನ್ನು ಅಚ್ಚುಕಟ್ಟಾಗಿ ಮಾಡಿದಳು, ಭೋಜನವನ್ನು ಬೇಯಿಸಿದಳು ಮತ್ತು ಚಹಾವನ್ನು ತಯಾರಿಸಿದಳು. ನಂತರ ಅವಳ ತಾಯಿಯಿಂದ ಅವಳಿಗೆ ಕರೆ ಬಂತು, ನನ್ನನ್ನು ರೆಸ್ಟಾರೆಂಟ್ನಿಂದ ಕರೆದುಕೊಂಡು ಹೋಗು. ನಾನು ಅವಳನ್ನು ಕರೆದುಕೊಂಡು ಬಂದು ಕೋಮಲಳನ್ನು ಅವಳ ಮನೆಯಲ್ಲಿ ಬಿಟ್ಟು ಕಚೇರಿಗೆ ಹೋದೆ. ಆ ಸಂಜೆ ನಾನು ಮನೆಗೆ ಹಿಂತಿರುಗಿದಾಗ, ಅಮ್ಮ, ನಾನು ನಿನಗೆ ಒಂದು ವಿಷಯ ಹೇಳಬೇಕು ಎಂದು ಹೇಳಲು ಧೈರ್ಯ ತಂದುಕೊಂಡೆ. ನಮ್ಮ ಸೇವಕಿ ಕೋಮಲ್ ತುಂಬಾ ಒಳ್ಳೆಯವಳು. ಅವಳ ಮಾಧುರ್ಯ ಮತ್ತು ಸರಳತೆಯನ್ನು ನಾನು ಮೆಚ್ಚುತ್ತೇನೆ. ನಾನು ಅವಳನ್ನು ಪ್ರೀತಿಸಿದ್ದೇನೆ ಮತ್ತು ಅವಳನ್ನು ಮದುವೆಯಾಗಲು ಬಯಸುತ್ತೇನೆ. ತಾಯಿ ಒಂದು ಕ್ಷಣ ನಿಲ್ಲಿಸಿದಳು. ನಂತರ ಅವಳ ಮುಖದಲ್ಲಿ ನಗು ಅರಳಿತು. ಅವಳು ಹೇಳಿದಳು, ಹೌದು ಪ್ರಿಯೆ, ಕೋಮಲ್ ತುಂಬಾ ಸುಂದರಿ. ವಿಧವೆಯಾಗಿರುವುದರಿಂದ ಏನು ವ್ಯತ್ಯಾಸ? ಅವಳಿಗೂ ತನ್ನ ಜೀವನವನ್ನು ನಡೆಸುವ ಹಕ್ಕು ಇದೆ. ನಾನು ಅವಳನ್ನು ತುಂಬಾ ಪ್ರೀತಿಸುತ್ತೇನೆ. ನಾನು ಅವಳನ್ನು ನನ್ನ ಸೊಸೆ ಎಂದು ಸ್ವೀಕರಿಸುತ್ತೇನೆ. ಈ ಮಾತುಗಳು ನನ್ನ ಹೃದಯವನ್ನು ಮುಟ್ಟಿದವು. ಮರುದಿನ ಬೆಳಿಗ್ಗೆ ಕೋಮಲ್ ಬಂದಳು. ತಾಯಿ ಪ್ರೀತಿಯಿಂದ ಅವಳ ತಲೆಯನ್ನು ಸವರುತ್ತಾ, ನೀನು ನನ್ನ ಮಗನನ್ನು ಪ್ರೀತಿಸುತ್ತೀಯಾ ಎಂದು ಕೇಳಿದಳು. ಕೋಮಲ್ನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವಳು ತಲೆಯಾಡಿಸಿ ಅವಳ ಪಾದಗಳಿಗೆ ನಮಸ್ಕರಿಸಿದಳು. ನಾನು ಕೂಡ ಅವಳ ಪಾದಗಳಿಗೆ ಹೋದೆ. ತಾಯಿ ನಮ್ಮನ್ನು ಆಶೀರ್ವದಿಸಿದಳು ಮತ್ತು ಕೆಲವೇ ದಿನಗಳಲ್ಲಿ ನಾವು ಮದುವೆಯಾದೆವು. ಮದುವೆಯು ನಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ತೆರೆಯಿತು. ಪ್ರೀತಿ ಮತ್ತು ಸಂತೋಷದಿಂದ ತುಂಬಿತ್ತು. ಇಂದು ಕೋಮಲ್ ನನ್ನ ಜೀವನದ ರಾಣಿ. ಈಗ ಅವಳು ಗರ್ಭಿಣಿ. ನಮ್ಮ ಪ್ರೀತಿ ಅವಳ ಗರ್ಭದಲ್ಲಿ ಬೆಳೆಯುತ್ತಿದೆ. ನಮ್ಮ ಕನಸುಗಳು ಹೊಸ ಜೀವನವನ್ನು ಕಂಡುಕೊಳ್ಳುತ್ತಿವೆ. ಸ್ನೇಹಿತರೆ, ಹೇಳಿ, ಕೋಮಲ್ ಮತ್ತು ನಾನು ಮದುವೆಯಾಗುವುದರಿಂದ ತಪ್ಪು ಮಾಡಿದ್ದೇವೆ ಅಥವಾ ನಾವು ಸರಿಯಾದ ನಿರ್ಧಾರ ತೆಗೆದುಕೊಂಡಿದ್ದೇವೆ? ನನ್ನ ಪ್ರಕಾರ ಪ್ರೀತಿಯಲ್ಲಿನ ತಪ್ಪುಗಳನ್ನು ಎಂದಿಗೂ ಸಮರ್ಥಿಸಲಾಗುವುದಿಲ್ಲ. ಪ್ರೀತಿ ಯಾವಾಗಲೂ ಶುದ್ಧವಾಗಿರುತ್ತದೆ ಮತ್ತು ಆ ಪರಿಶುದ್ಧತೆಯಿಂದ ನಾನು ನನ್ನ ಜೀವನವನ್ನು ಕೋಮಲ್ ಜೊತೆ ಸಂಪರ್ಕಿಸಿದ್ದೇನೆ. ನಿಜವಾದ ಪ್ರೀತಿಯನ್ನು ಜಾತಿ, ಧರ್ಮ, ಶ್ರೀಮಂತ, ಬಡವ ಅಥವಾ ವಿಧವೆ ಅಥವಾ ಅವಿವಾಹಿತ ಎಂಬ ಬಂಧದಲ್ಲಿ ಎಂದಿಗೂ ಮಾಡಲಾಗುವುದಿಲ್ಲ. ನಿಜವಾದ ಪ್ರೀತಿ ಯಾವಾಗಲೂ ಹೃದಯ, ಪ್ರಕೃತಿ ಮತ್ತು ಭಾವನೆಗಳೊಂದಿಗೆ ಸಂಪರ್ಕವಾಗಿರುತ್ತದೆ. ಸಮಾಜ ಏನೇ ಹೇಳಲಿ ಪರವಾಗಿಲ್ಲ, ಆದರೆ ಸಂಬಂಧ ಹೃದಯದಿಂದ ಬಂದಿದ್ದರೆ ಅದು ಶಾಶ್ವತವಾಗಿರುತ್ತದೆ. ಆದ್ದರಿಂದ ಸ್ನೇಹಿತರೆ, ಯಾರನ್ನಾದರೂ ಅವರ ಭೂತಕಾಲದಿಂದ ನಿರ್ಣಯಿಸಬೇಡಿ, ಆದರೆ ಅವರ ಸ್ವಭಾವ ಮತ್ತು ಮಾನವೀಯತೆಯನ್ನು ಪ್ರೀತಿಸಿ. ಯಾಕೆಂದರೆ ಪ್ರೀತಿಯನ್ನು ನೀಡುವುದು ಮತ್ತು ಸ್ವೀಕರಿಸುವುದು ಜೀವನದ ನಿಜವಾದ ಸಂಪತ್ತು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಚಾನೆಲ್ ಅನ್ನು ಲೈಕ್ ಮಾಡಲು, ಶೇರ್ ಮಾಡಲು ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.